Hi friends, welcome to my YouTube channel. ಇವತ್ತು ನನ್ನ ಬರ್ತಡೇ. ಇವತ್ತು ನಮ್ಮ ಮನೆಯವರೆಲ್ಲ ಸರ್ಪ್ರೈಸಾಗೆಲ್ಲ ಕರ್ಕೊಂಡು ಹೋಗ್ತೀವಿ ಅಂದರೆ ಬನ್ನಿ ನೋಡೋಣ. ಹಂಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಫಸ್ಟ್ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಬಂದು ನೋಡಿ, ಪೆಟ್ರೋಲ್ ಹಾಕ್ಸ್ಕೊಂಡು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಕಾಯ್ತಾ ಇದ್ದೀನಿ. ಹಾಗೆ ಏರ್ ತುಂಬಿಸ್ಬೇಕು ಅಂತ ನೋಡ್ತಾ ಇದ್ದಾರೆ. ಏರ್ ಹೊಡ್ಸ್ಕೊಂಡು ಎಲ್ಲಿಗೆ ಹೋಗ್ತೀವಿ ನಾನು ಕಾಯ್ತಾ ಇದ್ದೀನಿ. ನೀವು ನೋಡಿ ಯಾವ ಪ್ಲೇಸಿಗೆ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಬನ್ನಿ ಹೋಗೋಣ ಫ್ರೆಂಡ್. ಎಲ್ಲಿಗೆ ಅಂತ ನಾನು ಕೇಳ್ತಾ ಇದ್ದೀನಿ, ಹೇಳು ಅಂತ. ಬಾ, ಗೊತ್ತಾಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ ನಿನಗೇನೆ ಅಂತ. ಆದರೂ ಮೂಡಿಗೆರೆ ರೋಡಲ್ಲಿ ಹೋಗ್ತಾ ಇದ್ದೀವಿ. ಚಳಿ ಇದೆ. ಸದ್ಯಕ್ಕೆ ಮಳೆ ಬರಲಿಲ್ಲ ಅಂದರೆ ಸಾಕು ಅಂದ್ಕೊಂಡಿದ್ದೀನಿ. ಅಂದರೆ ನಾನು ಯಾವಾಗಲೂ ಅವ್ರಿಗೆ ಹೇಳ್ತಾ ಇದ್ದೆ ಇಂಥ ಪ್ಲೇಸಿಗೆ ಹೋಗಬೇಕು ಅಂತ. ದೇವಸ್ಥಾನ ಇದೆ ಅಲ್ಲಿ, ಚೆನ್ನಾಗಿದೆ, ಫಿಲಮ್ ಶೂಟಿಂಗ್ ಎಲ್ಲ ನಡೆಯುತ್ತೆ. ಲವ್ ಮಾಕ್ಟೇಲ್ ಮೂವಿ ಇದು ಶೂಟಿಂಗ್ ನಡೆದಿತ್ತು ಅಂತ ಹೇಳ್ತಾ ಇದ್ದೆ. ಅಲ್ಲಿಗೆ ಅಂತ ಅಂದ್ಕೊಂಡಿದ್ದೀನಿ. ಹೌದು ಅಂತ ನಾನು ಹೇಳಿದ್ರೆ ಇಲ್ಲ ಅಂತಾರೆ. ನಾನು ಆ ರೂಟ್ ನೋಡಿ ನಂಗೆ ಅದೇ ದೇವಸ್ಥಾನ ಅಂತ ನಾನು ಹೇಳಿದ್ರೆ ನಮ್ಮ ಮನೇಲಿ ಇಲ್ಲ ಅಂತ ಹೇಳ್ತಾರೆ. ಫೈನಲಿ ಒಪ್ಕೊಂಡಿದ್ದಾರೆ ಅದೇ ದೇವಸ್ಥಾನ ಅಂತ. ನಂಗೆ ಖುಷಿ ಆಯಿತು. ನೋಡಿ, ಇದೇ ದೇವಸ್ಥಾನ ಚೆನ್ನಾಗಿದೆ. ಬನ್ನಿ ನೋಡೋಣ ಫ್ರೆಂಡ್. ನೋಡಿ, ಒಂದು ಮೋಡ ಎಲ್ಲ ನಮ್ಮ ಪಕ್ಕದಲ್ಲೇ ಇದೆ ಅನ್ನೋಷ್ಟು ಖುಷಿ ಅನಿಸುತ್ತೆ. ಚೆನ್ನಾಗಿದೆ ಮಾತ್ರ, ನನಗೆ ತುಂಬ ಇಷ್ಟ ಆಯಿತು. ನೀವು ಯಾರಾದ್ರು ನೋಡೋದಿದ್ರೆ ಬನ್ನಿ, ಚೆನ್ನಾಗಿದೆ, ತುಂಬ ಸೂಪರಾಗಿದೆ.
ನಮ್ಮ ಮನೆಯವರು ನನ್ನ ಫೋಟೋ ಎಲ್ಲ ತೆಗಿತಾ ಇದ್ದಾರೆ. ಅಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋಗೆಲ್ಲ ಬಂದಿದ್ದರು. ಈ ದೇವಸ್ಥಾನ ಬೆಟ್ಟದ ಬೈರೇಶ್ವರ ಅಂತ. ಬನ್ನಿ
ಬನ್ನಿ. ಇನ್ನು ಎಷ್ಟು ಹಿಮ ಬೀಳುತ್ತೇನೋ ಅನ್ಬೇಕು, ಆ ಥರ ಇದೆ. ತುಂಬ ಚೆನ್ನಾಗಿದೆ. ನೀವು ಎಲ್ಲರೂ ಒನ್ ಟೈಮ್ ಬಂದು ನೋಡಿ, ಚೆನ್ನಾಗಿದೆಯೋ ಅಲ್ವೋ ಅಂತ ನೀವು ಕಮೆಂಟ್ ಮಾಡಿ ಫ್ರೆಂಡ್. ಇವತ್ತು ಮಳೆ ಬರೋಕ್ಕಿಂತ ಮುಂಚೆ ಮನೆಗೆ ಸೇರ್ಕೊಳ್ಳೋಣ ಅಂತ ನಾವು ಬೇಗ ಬೇಗ ನೋಡಿ ಕೆಳಗಿಳಿದು ಬರ್ತಾ ಇದ್ದೀವಿ. ನೋಡೋಣ, ಜಲ್ದಿ ಹೋಗಿ ಸೇರ್ಕೋಬೇಕು ಮಳೆ ಬರೋದ್ರೊಳಗೆ. ಸಖತ್ ಮಳೆ, ಆದರೆ ಮಳೆ ಟೈಮಲ್ಲೇ ಇದನ್ನು ನೋಡ್ಬೇಕು, ಚೆನ್ನಾಗಿರುತ್ತೆ. ಇವತ್ತಿನ ನನ್ನ ಚಿಕ್ಕ vlog ಮುಗಿಸ್ತಾ ಇದ್ದೀನಿ. Bye friend.